ನೀವು ನಿಮ್ಮನ್ನೇ ನೋಡಿಕೊಳ್ಳಿ. ಅಹಂಕಾರ ತುಂಬಿದ ಮನುಷ್ಯನ ಹೃದಯದಲ್ಲಿ ಪ್ರೀತಿಯ ಪ್ರವೇಶವೇ ಆಗುವುದಿಲ್ಲ. ನಿಮಗೆ ನಿಮ್ಮ ಆಪ್ತ ಮಿತ್ರನೇ ಶತ್ರುವಾದರು. ಹಾಗೂ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ನಿಮಗೆ ಕೇವಲ ಶಸ್ತ್ರಕ್ಕಿಂತ ಹೆಚ್ಚು ಬೇರೆ ಏನೂ ಆಗಲಿಲ್ಲ.
ನೀವು ಯಾರನ್ನಾದ್ರೂ ನಂಬೋದಕ್ಕೂ ಮುಂಚೆ ಅವರು ನಿಮ್ಮ ನಂಬಿಕೆಗೆ ಯೋಗ್ಯರಿದಾರೋ ಇಲ್ವೋ ಅಂತ, ಮುಂದೆ ಜೀವನದಲ್ಲಿ ಆ ವ್ಯಕ್ತಿ ನಿಮ್ಮ ನಂಬಿಕೆಗೆ ಮೋಸ ಮಾಡಬಹುದು ಅಂತ ಕೂಡ ಯೋಚನೆ ಮಾಡಿ ನೋಡಿ. ನೀವು ಯಾವ ವ್ಯಕ್ತಿಯನ್ನ ನಂಬೋದಕ್ಕೆ ಹೊರಟಿದಿರೋ ಅವರನ್ನ ಸಂಪೂರ್ಣವಾಗಿ ನಂಬೋದಕ್ಕೂ ಮುಂಚೆ ಆ ನಂಬಿಕೆಗೆ ಅವರು ಅರ್ಹರೋ ಅಲ್ವೋ ಅಂತ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಅವಶ್ಯಕತೆ ಇರೋದು ನಿರ್ಧಾರ ತಗೊಳ್ಳೋದು, ಪರೀಕ್ಷೆ ಮಾಡೋದು, ಸರಿ ತಪ್ಪು ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋದು. ಇದರಿಂದ ನೀವು ಅನುಮಾನಿಸ್ತಿದ್ದೀರಾ ಅಂತ ಅನ್ಕೋಬೇಡಿ. ಇದರಿಂದ ನೀವು ಇನ್ನೂ ಹೆಚ್ಚು ನಿಪುಣರಾಗ್ತೀರಾ. ನೀವು ನಿಪುಣರಾಗಬೇಕು ಅಂದ್ರೆ ಎಲ್ಲಕ್ಕಿಂತ ಮೊದಲು ಅರ್ಥ ಮಾಡ್ಕೊಳ್ಳಿ, ಪರೀಕ್ಷೆ ಮಾಡಿ, ಸರಿ ತಪ್ಪು ಯಾವುದು ಅಂತ ತಿಳ್ಕೊಳ್ಳಿ. ನೀವು ನಂಬೋದಕ್ಕೂ ಮುಂಚೆ ಸರಿಯಾದ ನಿರ್ಧಾರ ತಗೊಂಡು ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅಂತ ತೀರ್ಮಾನ ಮಾಡಿ. ಬನ್ನಿ ನನ್ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.